ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಅಗಲೀಕರಣ ಮಾಡುವಂತಹ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ದೊಡ್ಡ ದೊಡ್ಡ ವೃತ್ತಗಳನ್ನು ನಿರ್ಮಾಣ ಮಾಡಿ ವಾಹನ ಸವಾರರಿಗೆ ತುಂಬಾ ಗಲಿಬಿಲಿಯಾಗಿ ವಾಹನ ಚಾಲನೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೈಸೂರು ಮಲೆಮಹದೇಶ್ವರ ಮುಖ್ಯ ರಸ್ತೆ ಮೈಸೂರಿನ ರಿಂಗ್ ರೋಡ್ ಬಳಿ ಹಾಗೂ ಚಿಕ್ಕಳ್ಳಿ ಆಲದ ಮರದ ಬಳಿ ಅವೈಜ್ಞಾನಿಕವಾಗಿ ವೃತ್ತಗಳನ್ನು ನಿರ್ಮಾಣ ಮಾಡಿ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಈ ಸಂಬಂಧಪಟ್ಟ ಹಾಗೆ ರಸ್ತೆಯನ್ನ ಅಗಲೀಕರಣ ಮಾಡುವ ಸಂದರ್ಭದಲ್ಲಿ ಪರಿಸರವಾದಿಗಳು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟ ಹೈವೇ ರಸ್ತೆಯ ಇಂಜಿನಿಯರ್ಗಳನ್ನ ಸಂಪರ್ಕಿಸಿ ಮನವಿ ಮಾಡಿದ್ರೂ ಸಹ ಅವರ ದಡ್ಡತನವನ್ನ ಈ ರೀತಿ ದೊಡ್ಡ ವೃತ್ತಗಳನ್ನ ಮಾಡಿ ಸಾರ್ವಜನಿಕರ ಹಣವನ್ನ ಪೋಲು ಮಾಡಿ ವಾಹನ ಸವಾರರಿಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ. ಈ ಕೂಡಲೇ ಈ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರುವ ವೃತ್ತಗಳನ್ನ ತೆರವುಗೊಳಿಸಿ ಪ್ರತಿದಿನ ಒಂದಲ್ಲ ಒಂದು ರೀತಿ ಅಪಘಾತಗಳು ನಡೆಯುತ್ತಿರುವುದನ್ನು ತಡೆಯಬೇಕು ಎಂದು ಮತ್ತೊಮ್ಮೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರು ಬಳಗದಿಂದ ಉಗ್ರವಾಗಿ ಖಂಡಿಸಿ ಆಕ್ರೋಶವನ್ನ ಹೊರಹಾಕುವುದರ ಮೂಲಕ ಒತ್ತಾಯಿಸುತ್ತಿದ್ದೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಳಗದ ಸದಸ್ಯರು ಮಹೇಶ್ ನಾಡನಹಳ್ಳಿ, ರಾಮು ಹಾಗೂ ಅವರ ಗೆಳೆಯರು ಉಪಸ್ಥಿತರಿದ್ದರು.
ಆತ್ಮೀಯ ಕನ್ನಡದ ಬಂಧುಗಳೇ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ನಾಡ್ನಳ್ಳಿ ಮತ್ತೆ ರಿಂಗ್ ರೋಡ್ಗೆ ಮಧ್ಯದಲ್ಲಿರ್ತಕ್ಕಂಥ ಈ ವೃತ್ತದಿಂದ ದಿನ ಪ್ರತಿದಿನ ಒಂದಲ್ಲ ಒಂದು ರೀತಿ ಅಪಘಾತಗಳ ಸಂಭವಿಸ್ತಾ ಇದೆ. ವಾಹನ ಸವಾರರು ರಾತ್ರಿ ಹೊತ್ತಲ್ಲಿ ತಮ್ಮ ಪ್ರಾಣವನ್ನ ಕೈಯಲ್ಲಿ ಇಟ್ಕೊಂಡು ವಾಹನ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಈ ರಸ್ತೆ ಮಾಡ್ಬೇಕಾದ್ರೇನೆ ನಾಡಿನಲ್ಲಿ ಜವರಪ್ಪ ನಾವು ಪರಿಸರವಾದಿಗಳು ಸುಮಾರು ವಿರೋಧ ಮಾಡಿದ್ವಿ. ಆ ವಿರೋಧ ಮಾಡಿದ್ರು ಸಹ ಅವೈಜ್ಞಾನಿಕವಾಗಿ ಅವಿವೇಕಿ ಇಂಜಿನಿಯರ್ಗಳು, ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಇಂಥ ವೃತ್ತಗಳನ್ನ ನಿರ್ಮಾಣ ಮಾಡಿ ವಾಹನ ಸವಾರರು ತಮ್ಮ ಪ್ರಾಣವನ್ನ ಕೈಯಲ್ಲಿಟ್ಕೊಂಡು ಓಡೋ ಓಡಾಡುವಂತ ಚಾಲನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಕೂಡಲೇ ಈ ವೃತ್ತವನ್ನ ತೆರವುಗೊಳಿಸ್ಬೇಕು ಅಥವಾ ತುಂಬಾ ಚಿಕ್ಕದಾಗಿ ಒಂದು ಹತ್ತಡಿ ಹದಿನೈದು ಅಡಿ ಒಳಗಡೆ ವೃತ್ತವನ್ನ ನಿರ್ಮಾಣ ಮಾಡಬೇಕು. ಹಾಗೂ ವಾಹನ ಸವಾರರಿಗೆ ಹೆಚ್ಚಿನ ದೀಪಾಲಂಕಾರಗಳಿಂದ ಅವ್ರಿಗೆ ಅರಿವು ಮೂಡಿಸುವಂತ ದೀಪಾಲಂಕಾರಗಳನ್ನ ಅಳವಡಿಸ್ಬೇಕು ಅಂತ ನಮ್ಮ ನಾಡಹಳ್ಳಿ ಗ್ರಾಮದ ಯುವಕರು, ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆಯ ಯಾರು ಇಲ್ಲಿ ಇಂಜಿನಿಯರ್ಗಳು, ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಅವಿವೇಕಿ ಕೆಲಸವನ್ನ ಮಾಡಿದ್ದಾರೆ, ಅವೈಜ್ಞಾನಿಕವಾಗಿ ವೃತ್ತವನ್ನ ನಿರ್ಮಾಣ ಮಾಡಿದ್ದಾರೆ. ಈ ವೃತ್ತವನ್ನ ತೆರವುಗೊಳಿಸಬೇಕು ಅಂತ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು, ತೆರವುಗೊಳಿಸಿ, ತೆರವುಗೊಳಿಸಿ.
ನ್ಯಾಯ ಬೇಕು, ನ್ಯಾಯ ಬೇಕು.
ಅವೈಜ್ಞಾನಿಕವಾಗಿರುವಂತ ವೃತ್ತವನ್ನ ತೆರವುಗೊಳಿಸಿ, ತೆರವುಗೊಳಿಸಿ.
ತೆರವುಗೊಳಿಸಿ. ತೆರವುಗೊಳಿಸಿ.
ಅಪಘಾತಗಳನ್ನು ತಪ್ಪಿಸಬೇಕು. ವಾಹನ ಸವಾರರಿಗೆ ಯಾವುದೇ ರೀತಿ ವಾಹನ ಚಾಲನೆ ಮಾಡುವಾಗ ಅಡಚಣೆಗಳಾಗದ ರೀತಿಯಲ್ಲಿ ವಾಹನ ಸವಾರರಿಗೆ ಉನ್ನತವಾದಂಥ ರಸ್ತೆಯನ್ನ ನಿರ್ಮಾಣ ಮಾಡಿ ಈ ತೆರ ಈ ಒಂದು ವೃತ್ತವನ್ನ ತೆರವುಗೊಳಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.